ಮದುವೆಯಾದ ಮೇಲೆ ಅನೈತಿಕ ಸಂಬಂಧಗಳು ಹೇಗೆ ಹೆಚ್ಚಾಗುತ್ತೆ? ಕೆಲವರ ಜೀವನದಲ್ಲಿ ಮದುವೆಯಾಗಿದ್ದರೂ ಗಂಡ ಇದ್ದರೂ ಪರಪುರುಷನನ್ನು ಇಷ್ಟಪಡುವುದು ಅಥವಾ ಹೆಂಡತಿ ಇದ್ದರೂ ಪರಸ್ತ್ರೀಯನ್ನು ಇಷ್ಟಪಡುವುದು, ಇಂತಹ ತೊಂದರೆಗಳು, ಇಂತಹ ಸಾಮಾನ್ಯ ಸಮಸ್ಯೆಗಳು ಯಾಕೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ನಡೆಯುತ್ತೆ? ಇದರಿಂದ ಯಾವ ಪ್ರಯೋಜನಗಳು ಆಗುತ್ತೆ? ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಂತರ ವಿಡಿಯೋನ ನೋಡಿ. ಹಾಗೂ ನೀವು ಯಾವ ಊರಿನಿಂದ ವಿಡಿಯೋನ ನೋಡ್ತಾ ಇದ್ದೀರಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ಮಾಹಿತಿಗಳು ನಿಮಗೆ ಉಚಿತವಾಗಿ ಲಭ್ಯವಾಗುತ್ತೆ. ಸಾಮಾನ್ಯವಾಗಿ ನೋಡುವುದಾದರೆ ಮನೆಯಲ್ಲಿ ಎಷ್ಟೇ ಕಷ್ಟ ಮತ್ತು ಎಷ್ಟೇ ಸಂತೋಷ ಇದ್ದರೂ ಕೂಡ ಮಾನಸಿಕವಾಗಿ, ದೈಹಿಕವಾಗಿ ಕೆಲವು ಕೊರತೆಗಳಿಂದಾಗಿ ಇಂತಹ ಸಂಬಂಧಗಳು ಹೆಚ್ಚುತ್ತಾ ಹೋಗುತ್ತವೆ. ಅದರಲ್ಲೂ ಹೆಚ್ಚಿನ ರೀತಿಯಲ್ಲಿ ನೋಡುವುದಾದರೆ ಹೆಣ್ಣು ಮಕ್ಕಳಲ್ಲಿ ಇಂತಹ ಸಮಸ್ಯೆಗಳು ಎದುರಾಗುತ್ತೆ. ಯಾಕೆ ಹೀಗೆ ಆಗುತ್ತೆ ಅಂದರೆ, ಸಾಮಾನ್ಯವಾಗಿ ಅತಿರೇಕದ ತಿರಸ್ಕಾರದ ಮನೋಭಾವನೆಗಳು. ಹೆಣ್ಣು ಮಕ್ಕಳನ್ನು ನೀವು ಮದುವೆಯಾದ ದಿನದಿಂದಲೇ ಅವರನ್ನು ತಿರಸ್ಕರಿಸುತ್ತಿರುತ್ತೀರಿ. ಯಾವುದೋ ಒಂದು ಸಂದರ್ಭದಲ್ಲಿ ಅವರನ್ನು ಕೆಲವು ದಿನಗಳು ಮಾತ್ರ ಚೆನ್ನಾಗಿ ನೋಡಿಕೊಂಡು ಇನ್ನು ಉಳಿದ ಎಲ್ಲ ದಿನಗಳು ಅವರಿಗೆ ಪ್ರಾಮುಖ್ಯತೆ ಕೊಡದೆ, ಅವರಿಗೆ ಯಾವುದೇ ರೀತಿಯಾದಂತಹ ಮರ್ಯಾದೆಗಳನ್ನು, ಗೌರವಗಳನ್ನು ಕೊಡದೆ ಬರೀ ದೂಷಿಸುವುದು, ಹೀಯಾಳಿಸುವುದು ಮತ್ತು ನಾವು ಹೇಳಿದ ಹಾಗೆ ನೀನು ಕೇಳಿಕೊಂಡಿರಬೇಕು ಅಂತ ಮಾಡುವ ದಬ್ಬಾಳಿಕೆಯಿಂದ ಅವರು ಪ್ರೀತಿಯಲ್ಲಿ ವಂಚನೆಗೊಳಗಾಗುತ್ತಾರೆ. ಇಂತಹ ಸಂದರ್ಭದಲ್ಲಿ ಯಾವುದೇ ಹೆಣ್ಣು ಮಕ್ಕಳಾಗಲಿ ಪ್ರೀತಿಯನ್ನು ಹುಡುಕಿಕೊಂಡು ಹೋಗುತ್ತಾರೆ. ಆ ರೀತಿ ಸಿಗುವ ಪ್ರೀತಿಗಳೇ ಇಂತಹ ಸಂಬಂಧಗಳು. ಬೇರೆ ವ್ಯಕ್ತಿಯಿಂದ ಪ್ರೀತಿ ಮಾತುಗಳು ಅವರಿಗೆ ಸಿಕ್ಕರೆ ಖಂಡಿತವಾಗಿಯೂ ಹೇಳ್ತೀನಿ, ಅವರು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಪ್ರೀತಿಯಿಂದ ಮಾತನಾಡಿಸುವುದಿಲ್ಲ. ಅವರು ಕೂಡ ಬೇರೆಯವರ ಮೇಲೆ ತುಂಬ ಹೆಚ್ಚಾಗಿ ಗಮನ ಕೊಡುವಂತೆ ಆಗುತ್ತೆ. ಕಾಲಕ್ರಮೇಣ ಇಂತಹ ಸಂಬಂಧಗಳೇ ಅನೈತಿಕ ಸಂಬಂಧವಾಗಿ ತಿರುಗಿ ಹೋಗುತ್ತೆ. ಆದ್ದರಿಂದ ಯಾವುದೇ ಸಂದರ್ಭದಲ್ಲಿಯೂ ನಿಮ್ಮ ಹೆಂಡತಿಯನ್ನು ತುಚ್ಛವಾಗಿ ನೋಡಬೇಡಿ. ಅವರಿಗೆ ಪ್ರೀತಿ, ಗೌರವ ಎಲ್ಲವನ್ನು ಕೊಡಬೇಕು. ಪ್ರೀತಿಯಿಂದ ಮಾತನಾಡಿಸಬೇಕು. ಆಗಲೇ ಅವರು ನಿಮ್ಮನ್ನು ತುಂಬ ಹೆಚ್ಚಾಗಿ ಪ್ರೀತಿ ಮಾಡುತ್ತಾರೆ. ಯಾವುದೇ ಕಾರಣಕ್ಕೂ ಅವರು ಬೇರೆ ಕಡೆ ಗಮನ ಕೊಡುವುದಿಲ್ಲ. ಉದಾಹರಣೆಗೆ ಹೇಳಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಒಂದು ಲೋಟ ನೀರು ನಿಮಗೆ ಸಿಗಲಿಲ್ಲ ಅಂದರೆ ಬಾಯಾರಿಕೆ ತಡೆಯಲಾರದ ನೀವು ಹೊರಗೆ ಹೋಗಿ ಹೇಗೆ ನೀರು ಕುಡಿಯುತ್ತೀರೋ ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲೂ ಕೂಡ ಪ್ರೀತಿ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಅದನ್ನು ಹುಡುಕಿಕೊಂಡು ಹೋಗುತ್ತಾರೆ. ಸಿಕ್ಕ ತಕ್ಷಣ ಅದನ್ನು ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಹೆಂಡತಿಯರನ್ನು ನಿರ್ಲಕ್ಷ್ಯ ಮಾಡಬೇಡಿ. ಅವರಿಗೆ ಪ್ರೀತಿ, ಗೌರವ, ವಿಶ್ವಾಸ ಎಲ್ಲವನ್ನು ತೋರಿಸಬೇಕು. ಹೆಂಡತಿಯನ್ನು ಕೆಲಸದವಳಿಗಿಂತ ಕಡೆಯಾಗಿ ನೋಡುವ ಬದಲು ಸ್ನೇಹಿತೆಯಾಗಿ ಅವಳನ್ನು ನೋಡಿ ಗೌರವಿಸಿ. ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಕೆಲವು ಬಾರಿ ಹೆಣ್ಣು ಮಕ್ಕಳಲ್ಲಿ ಆಗುವಂತಹ ಇಂತಹ ತೊಂದರೆಗಳು ಹೆಚ್ಚಾಗುತ್ತಿದ್ದರೆ, ಅನೈತಿಕ ಸಂಬಂಧಕ್ಕೆ ಬಲಿಯಾಗಿ ಈಗ ಹೊರಗೆ ಬರಬೇಕು ಅನ್ನುವವರು ಯಾವುದಕ್ಕೂ ಯೋಚನೆ ಮಾಡದೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಯಿಂದ ಹೊರಬಂದು ಉತ್ತಮ ಜೀವನ ಶೈಲಿಯನ್ನು ಹೇಗೆ ನಡೆಸಿಕೊಂಡು ಹೋಗಬೇಕು ಅಂತ ಮಾರ್ಗದರ್ಶನವನ್ನು, ಪರಿಹಾರವನ್ನು ಉಚಿತವಾಗಿ ಮಾಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಪರಿಹಾರದ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.